ಈಗ ಅಭ್ಯರ್ಥಿಗೂ ಮತ್ತು ಪಕ್ಷಕ್ಕೂ ಕೂಡ ಒಂದಿಷ್ಟು ಚುನಾವಣಾ ವೆಚ್ಚವನ್ನು ಇಂತಿಷ್ಟೇ ಅಂತ ನಿಗದಿ ಮಾಡಿರ್ತಾರೆ, ಮ್ಯಾಕ್ಸಿಮಮ್ ಲಿಮಿಟ್ ಇಷ್ಟೇ ಇರಬೇಕಂತೇಳಿ.
ಇದನ್ನು ಮಾಡ್ತಾರೆ.
ಸುಮಾರು ಸಾರಿ ಗ್ರೌಂಡ್ ಲೆವೆಲಲ್ಲಿ ನೋಡಿದಾಗ ಅವ್ರು ಮಾಡೋ ಸಮಾವೇಶಗಳನ್ನು, ರ್ಯಾಲಿಗಳನ್ನೆಲ್ಲ ನೋಡಿದಾಗ ಅದು ಮೀರಿದೆ ಅಂತ ನಮಗೆ ಕಣ್ಣಿಗೆ ಕಾಣಿಸುತ್ತೆ, ಬಟ್ ಹೆಚ್ಚು ಪ್ರೂಫ್ ಸಿಗಲ್ಲ. ಸೊ ಇವಾಗ ಒಂದು ಅಭ್ಯರ್ಥಿಗೆ ಎಷ್ಟು ಲಕ್ಷ ರೂಪಾಯಿ ನಿಗದಿಯಾಗಿದೆ?
ಎರಡು ವಿಷಯ ನಾನು ಹೇಳ್ತೀನಿ ಇದರಲ್ಲಿ ನೀವು ಹೇಳಿದ್ದು. ಒಂದು ಫಸ್ಟ್ ಮೊದಲನೇ ವಿಷಯ ನೀವು ಹೇಳೋದು ಅಂಥ ಒಂದು ಭಾವನೆ ಬರ್ಬೋದು, ಯಾಕಂದರೆ ಇಷ್ಟು ದೊಡ್ಡ ರ್ಯಾಲಿ ಮಾಡ್ತಾರೆ, ಇದಕ್ಕೆ ಎಷ್ಟು ಕೋಟಿಗಟ್ಟಲೆ ಖರ್ಚು ಮಾಡಬೇಕಲ್ವ, ಇದು ಮಿತಿಯಲ್ಲಿ ಬರ್ತದಲ್ವ, ಈ ಪ್ರಶ್ನೆ ಬರ್ತದೆ. ಇದರಲ್ಲಿ ಖರ್ಚು ವೆಚ್ಚಗಳಿಗೆ ಇದು ಎರಡು ವಿಷಯ. ಒಂದು ಪೊಲಿಟಿಕಲ್ ಪಾರ್ಟಿ, ರಾಜಕೀಯ ಪಕ್ಷಗಳ ವೆಚ್ಚಗಳು, ಎರಡನೇದು ಅಭ್ಯರ್ಥಿಯ ವೆಚ್ಚಗಳು.
ಹೌದು, ಅಭ್ಯರ್ಥಿ
ರಾಜಕೀಯ ಪಕ್ಷಗಳ ವೆಚ್ಚಗಳಿಗೆ ಮಿತಿ ಇಲ್ಲ, ಮಿತಿ ಇಲ್ಲ.
ಇಲ್ಲ. ಹ್ಞೂ,
ರಾಜಕೀಯ ಪಕ್ಷ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಬೋದು, ಆದರೆ ಅವರು ಎಷ್ಟು ಖರ್ಚು ಮಾಡಿದ್ದಾರೆ, ಎಲ್ಲಿಂದ ಅವ್ರಿಗೆ ದುಡ್ಡು ಬಂದಿದೆ, ಮತ್ತು ಮೂಲ ಎಲ್ಲಿಂದ ಬಂತು ಆ ಮೂಲ.
ಮೂಲ ಅದನ್ನು ಹೇಳಬೇಕು.
ಎರಡನೇದು ಪ್ರತಿ ವರ್ಷ ವಾರ್ಷಿಕ ಲೆಕ್ಕ ಇದು ಮಾಡಬೇಕು, ಆ್ಯನ್ಯುವಲ್ ಅಕೌಂಟಿಂಗ್ ಆಡಿಟಿಂಗ್ ಮಾಡಬೇಕು, ಕಾಂಟ್ರಿಬ್ಯೂಷನ್ ರಿಪೋರ್ಟ್ ಕೊಡಬೇಕು, ಎಲ್ಲಿಂದ ಬಂತು, ಆ್ಯನ್ಯುವಲ್ ಆಡಿಟ್ ಇದೆಲ್ಲ ಪ್ರತಿ ವರ್ಷ ಅವರು ಚುನಾವಣಾ ಆಯೋಗಕ್ಕೆ ಸಬ್ಮಿಟ್ ಮಾಡಬೇಕು.
ಹೌದು, ಆಡಿಟಿಂಗ್ ರಿಪೋರ್ಟ್.
ಸಬ್ಮಿಟ್ ಮಾಡದೇ ಇದ್ದರೆ they will lose their symbol, symbol ಚಿಹ್ನೆ ಹೋಗ್ಬಿಡ್ತದೆ.
ಹಾಂ
ಸೊ ಇಂಥವು ಒಂದು ದೊಡ್ಡ ರಿಸ್ಕ್ ಇದೆ ಅವ್ರಿಗೆ. ಸೊ ಅದರಿಂದ ಮೋಸ್ಟ್ಲಿ ನೀವು ನೋಡಿದರೆ ಎಲ್ಲ ಪಾರ್ಟಿಗಳು ಕಂಪ್ಲೈ ಮಾಡ್ತಾರೆ.
ಹಾಂ,
ಖರ್ಚಿಗೆ ಮಿತಿ ಇಲ್ಲದೆ ಇರ್ಬೋದು, ಬಟ್ ಎಷ್ಟು ಖರ್ಚು ಮಾಡಿದಾಗ ಹೇಳಲೇಬೇಕು.
ಹೌದು
ಈಗ ನೀವು ಚುನಾವಣಾ ಆಯೋಗ ಹೋದರೆ ಅದು ಪಬ್ಲಿಕ್ ಬಂದೇ ಬರ್ತದೆ, ಮೀಡಿಯಾ ಮುಖಾಂತರ ಪಬ್ಲಿಕ್ ಬಂದೇ ಬರ್ತದೆ, ಜನರಿಗೆ ಗೊತ್ತಾಗ್ತದೆ. ಸೆಕೆಂಡ್ ಎಲ್ಲಿಂದ ಬಂತು ಅದನ್ನು ಹೇಳಬೇಕು.
ಹೌದು ಹೌದು,
ಇದು ಎರಡು ವಿಷಯ ಇದೆ. ಎರಡನೇ ಪಾರ್ಟ್ ಏನಂದರೆ ಅಭ್ಯರ್ಥಿಗಳಿಗೆ ನೀವು ಹೇಳಿದಾಗ ವೆಚ್ಚದ ಮಿತಿ ಇದೆ.
ಅಭ್ಯರ್ಥಿ. ಹ್ಞೂ
ಈಗ ನಮ್ಮ ಲೋಕಸಭಾ ಚುನಾವಣೆಗೆ ಒಬ್ಬ ಅಭ್ಯರ್ಥಿಗೆ 95 ಲಕ್ಷ ತನಕ ಖರ್ಚು ಮಾಡ್ಬೋದು.
ಹ್ಞೂ
95 ಲಕ್ಷದ ಮೇಲೆ 1 ರೂಪಾಯಿ ಖರ್ಚು ಮಾಡಿದ್ರೂ ಡಿಸ್ಕ್ವಾಲಿಫಿಕೇಷನ್ ಆಗ್ತದೆ.
ಹ್ಞೂ, ಹೌದು,
ಸುಮಾರು ಜನ ಇದ್ದಾರೆ ಡಿಸ್ಕ್ವಾಲಿಫಿಕೇಷನ್ ಲಿಸ್ಟ್, ಒಂದು 180 ಜನ ಇದ್ದಾರೆ.
ಹ್ಞೂ
ಈಗ ಹೋದ ಚುನಾವಣೆಗೆಲ್ಲ ಡಿಸ್ಕ್ವಾಲಿಫೈ ಆದರು.
ಹ್ಞೂ
ಇವರೆಲ್ಲ ಮತ್ತೆ 6 ವರ್ಷ ಕಂಟೆಸ್ಟ್ ಮಾಡೋಕ್ಕಾಗಲ್ಲ ಎಲೆಕ್ಷನಲ್ಲಿ. ಅಂದರೆ ಯಾವುದು ಕ್ರಮ ಆಗಲ್ಲ ಎಂದಿಲ್ಲ.
ಹ್ಞೂ
ಈಗ ಅಂಥವು ಒಂದು ಡೌಟ್ ಬರಬಾರ್ದು ಜನರ ಹತ್ರ, ಈಗೆಲ್ಲ ಏನೇನೋ ನಡೀತದೆ, ನಾವು ಯಾವುದು ಏನೂ ಆಗ್ತಾ ಇಲ್ಲ ಅಂತ ಹೋಗೋದಿಲ್ಲ.
ಹ್ಞೂ ಹ್ಞೂ,
ಮೇ ಬಿ ಇದು ಎಲ್ರಿಗೂ ಈ ಮಾಹಿತಿ ತಲುಪದೇ ಇರ್ಬೋದು, ಬಟ್ ಆರ್ಡರೇ ಇದೆ.
ಹೌದು ಹೌದು.
ಇವರು ಮತ್ತೆ ಇನ್ನೂ 6 ವರ್ಷಕ್ಕೆ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋಕ್ಕಾಗಲ್ಲ ಎಲ್ಲೂ. ಇದು ಒಂದು, ಇದು ಕೊಡದೇ ಆದರೆ ಮತ್ತೆ ಪೊಲಿಟಿಕಲ್ ಪಾರ್ಟಿ ಮೇಲೂ ಕ್ರಮ ಆಗ್ತದೆ. ಕೆಲವು political party they lost their symbols, ಚಿಹ್ನೆ ಹೋಗ್ಬಿಡ್ತದೆ, ಬೇರೆ ಸಿಂಬಲ್ ಆಯ್ಕೆ ಮಾಡಬೇಕು. ಇಂಥವು ಕಠಿಣ ಕ್ರಮಗಳು ತಗೊಳ್ಳಲು ಕೂಡ ಅವಕಾಶ ಇದೆ. ವಿಧಾನಸಭಾ ಚುನಾವಣೆಯಲ್ಲಿ 40 ಲಕ್ಷ ತನಕ ಖರ್ಚು ಮಾಡ್ಬೋದು ಒಬ್ಬ ಅಭ್ಯರ್ಥಿ.
ಸೊ ಮೊನ್ನೆ ಮಾರ್ಚ್ 16ರಂದು ಏನು ಮುಖ್ಯ ಚುನಾವಣಾ ಆಯುಕ್ತರು ಚುನಾವಣಾ ದಿನಾಂಕವನ್ನು ಘೋಷಣೆ ಮಾಡಿದರು. ಸೊ ಅವತ್ತು ಸ್ಪೆಸಿಫಿಕ್ಕಾಗಿ ಒಂದು ವಿಷಯದ ಮೇಲೆ ಅವರು ಹೆಚ್ಚು ಸ್ಟ್ರೆಸ್ ಕೊಟ್ಟರು.
ಹ್ಞೂ
ಏನಂತಂದ್ರೆ ಈ ದ್ವೇಷ ಭಾಷಣಗಳ ಮೇಲೆ.
ಹ್ಞೂ ಹೇಟ್ ಸ್ಪೀಚ್,
ಸೊ ಅದು ಹೇಟ್ ಸ್ಪೀಚ್ ಮೇಲೆ ತುಂಬ ನಾವು ಗಮನ ಇರ್ತೀವಿ. ಅದು ಹೇಟ್ ಸ್ಪೀಚ್ ಅಂದ ತಕ್ಷಣ ಎಲ್ಲ ಬಂದ್ಬಿಡುತ್ತೆ, ಧರ್ಮ, ಜಾತಿ, ವೈಯಕ್ತಿಕ ಎಲ್ಲ ಬಂದ್ಬಿಡುತ್ತೆ.
ಧರ್ಮ, ಜಾತಿ ಎಲ್ಲ ಬರುತ್ತೆ.
ಸೊ ಈಗಾಗಲೇ ನಮ್ಮ ಕರ್ನಾಟಕ ಚುನಾವಣೆ ಭರಾಟೆಯನ್ನು ನೋಡಿದರೆ, ಸೊ ಆಲ್ರೆಡಿ ಒಂದೆರಡು ಸ್ಪೀಚ್ಗಳನ್ನು ನೋಡಿ ನಿಮಗೆ ಕಂಪ್ಲೇಂಟ್ ಕೂಡ ಬಂದಾಗಿದೆ. ಸೊ ರಾಜಕೀಯ ಮುಖಂಡರುಗಳಿಗೆ ಅಥವಾ ಅಭ್ಯರ್ಥಿಗಳಿಗೆ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಸೊ ಈಗ ನೀವು ಹೇಳಿದಾಗ ಕೆಲವು ಈ ಚುನಾವಣೆ ಸಂದರ್ಭದಲ್ಲೂ ಶುರುವಿನಲ್ಲೇ ಬಂತು ಕೆಲವು, ಬಟ್ ಎಲ್ಲ ಕೇಸ್ನಲ್ಲೂ ಕೂಡ FIR ದಾಖಲಾಗಿದೆ. ಒಂದು ಈಗ ಎಲ್ರಿಗೂ ನಾವು ಮಾಹಿತಿ ಹೇಳಬೇಕಾದ್ರೆ ಇದು ಒಂದು ಅಂಥವು ಇದನ್ನು race, religion, caste, sex, birth, place of birth ಇದ್ರ ಬಗ್ಗೆ ಇದನ್ನು ಇಟ್ಕೊಂಡು ಏನೇ ಮಾತಾಡಿದ್ರೂ ಪೊಲಿಟಿಕಲ್ ರೀತಿಯಲ್ಲಿ ಯಾರಿಗೆ ಒಂದು ಅನುಕೂಲವಾಗುವ ರೀತಿಯಲ್ಲಿ, ಒಂದು ಪಕ್ಷಕ್ಕೋ ಒಂದು ಕ್ಯಾಂಡಿಡೇಟ್ಗೋ ಆಗುವ ರೀತಿಯಲ್ಲಿ ಮಾಡಿದರೆ, ಮತ್ತು this amounts to promoting enmity between the groups ಅಂತ ಹೇಳ್ತಾರೆ. ಬೇರೆ ಬೇರೆ ಗುಂಪುಗಳಿಗೂ ಮಧ್ಯದಲ್ಲಿ ಒಂದು ವಿರೋಧವನ್ನು ಮಾಡಿಸುವ ಒಂದು ಕೆಲಸ ಮಾಡೋದು, ಇಂಥವು ವಿಚಾರಗಳಿಗೆ ಇದು ಹೇಟ್ ಸ್ಪೀಚ್ ಎಂದು ನಾವು ಕರಿತೀವಿ. ಸೊ ಇದರದ್ದು ಆಲ್ರೆಡಿ ಕೆಲವು FIR ಆಗಿದೆ. ಈಗ ನೀವು ಯಾವುದು ಹೇಳ್ತಾ ಇದ್ದೀರಾ ಆರಂಭದಲ್ಲಿ ಬಂತು, ಪ್ರತಿಯೊಂದು ಕೇಸ್ನಲ್ಲೂ FIR ಆಗಿದೆ, ಪ್ರತಿಯೊಂದು ಕೇಸ್ನಲ್ಲೂ FIR ಆಗಿದೆ. ಸೊ ಜನರಿಗೆ ಇದರಲ್ಲಿ ನಾವು ಹೇಳೋದೇನೆಂದರೆ, ಇಂಥವು ವಿಷಯಗಳು ಅಭ್ಯರ್ಥಿಗಳು ಯಾರೇ ಮಾತಾಡಿದ್ರು, ರಾಜಕೀಯ ನಾಯಕರುಗಳು ಯಾರೇ ಮಾತಾಡಿದ್ರು ಅವ್ರ ವಿರುದ್ಧ ಖಂಡಿತವಾಗಿ ಕ್ರಮ ಆಗೇ ಆಗ್ತದೆ.
ಕ್ರಮ ಆಗುತ್ತೆ.
ಮತ್ತು that will also reflect, ಮತ್ತು ಜನರಿಗೂ ಗೊತ್ತಾಗ್ತದೆ ಮೀಡಿಯಾ ಮುಖಾಂತರ.
ಹೌದು
That will impact their candidature also, ಪ್ರಾಸ್ಪೆಕ್ಟ್ಸನ್ನು ಅವ್ರ ಮೇಲೆ ಇಂಪ್ಯಾಕ್ಟ್ ಆಗೇ ಆಗ್ತದೆ.
ಹೌದು, prospectus. ಸರ್, ಕೊನೆಯದಾಗಿ ನಮ್ಮ ಮತದಾರರಿಗೆ ಚುನಾವಣಾ ಆಯೋಗದ ಮೂಲಕ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಹಾಂ, ಈ ಕೊನೆಯದು ನಾವು ಚುನಾವಣಾ ಆಯೋಗ ವತಿಯಿಂದ ನಾವು ಹೇಳಬೇಕಾದ್ರೆ, I think first ವಿಷಯ ನನ್ನ ಇದರಲ್ಲಿ ಮತದಾನ ಮಾಡಲಿಕ್ಕೆ ಪ್ರಮುಖವಾದ ವಿಷಯ ಮತದಾರರ ಪಟ್ಟಿನಲ್ಲಿ ಅವ್ರ ಹೆಸರು ಇರಬೇಕು. ಹೆಸರು ಇಲ್ಲದೇ ಇದ್ದರೆ ಮತದಾನ ಮಾಡೋಕ್ಕೆ ಅವಕಾಶನೇ ಇಲ್ಲ. ID card ಯಾವುದು ಬೇಕಾದ್ರೆ ಯೂಸ್ ಮಾಡ್ಬೋದು. ಈ ಚುನಾವಣಾ ಆಯೋಗ ಒಂದು 12 13 ID ಕಾರ್ಡ್ಗಳು ಕೊಟ್ಟಿದೆ.
ಹೌದು,
ಬೇರೆ ಬೇರೆ driving licence, PAN card, passport, NREGA card, post office, bank passbook, gas connection ಇದು ಕಾರ್ಡ್, ಈ ಥರ ರೇಷನ್ ಕಾರ್ಡುಗಳು, ಈ ಥರ ಬೇರೆ ಬೇರೆ ಕಾರ್ಡುಗಳೆಲ್ಲ ಕೊಟ್ಟಿದ್ದಾರೆ.
Aadhaar card
ಸೊ ಇದೆಲ್ಲ ತಗೊಂಡೋಗಿ ID card ಗುರುತಿನ ಚೀಟಿಯಾಗಿ ತೋರಿಸ್ಬೋದು. ಆದರೆ ಅವ್ರ ಹೆಸರು ಮತದಾರ ಪಟ್ಟಿಯಲ್ಲಿ ಇಲ್ಲದೇ ಇದ್ದರೆ ಅವರು ಮತದಾನ ಮಾಡಲಿಕ್ಕೆ ಅವಕಾಶ ಇಲ್ಲ.
ಇರಬೇಕು.
ಸೊ ಮೊದಲು ಏನು ಮಾಡಬೇಕು, ಮತದಾರ ಪಟ್ಟಿನಲ್ಲಿ ನಮ್ಮ ಹೆಸರು ಇದೆಯಾ ಅಲ್ವಾ ಖಚಿತಪಡಿಸ್ಕೊಳ್ಬೇಕು, ಅದನ್ನು ಖಾತ್ರಿಪಡಿಸ್ಕೊಳ್ಬೇಕು. ಸೊ ಇದಕ್ಕೆ ನಾವು VHA app ಎಂದು, ವೋಟರ್ ಹೆಲ್ಪ್ಲೈನ್ ಆ್ಯಪ್ ಎಂದು ಒಂದು ಆ್ಯಪ್ ಇದೆ. ಇಲ್ಲ eci.gov.in ಎಂದು ಒಂದು ಪೋರ್ಟಲ್ ಇದೆ. ಇದರಲ್ಲಿ ಹೋಗಿ ನಮ್ಮ ಹೆಸರು ಅಥವಾ EPIC number, EPIC ID card number ಹೊಡೆದರೆ ಡೀಟೇಲ್ಸ್ ಬಂದ್ಬಿಡ್ತದೆ. ಬಂದರೆ ನಮ್ಮ ಹೆಸರು ಅದರಲ್ಲಿ ಇದೆ ಅಂತ ಅರ್ಥ. ಈಗ ಗ್ರಾಮೀಣ ಭಾಗದಲ್ಲಿ ಇಂಥವು ಸೌಲಭ್ಯಗಳೆಲ್ಲ ಚೆಕ್ ಮಾಡೋಕ್ಕೆ ನನಗೆ ಆ್ಯಪ್ ಗೊತ್ತಿಲ್ಲ ಅಂದರೆ ಅವ್ರು ಲೋಕಲ್ BLO ಕೇಳಿದ್ರೇ ಸಾಕು.
ಹೌದು,
ಅವ್ರ ಊರಿನಲ್ಲಿ ಅಂಗನವಾಡಿ ಟೀಚರ್ ಇರ್ತಾರೆ, ನನ್ನ ಹೆಸರು ಇದೆಯಾ ಇಲ್ಲ ತೆಗೆದಿದ್ದೀರಾ ಮತ್ತು ಕೇಳಿದರೆ ಅವರೇ ಹೇಳ್ತಾರೆ, ತೋರಿಸ್ತಾರೆ ನಿಮ್ಮ ಹೆಸರಿದೆ. ಸೊ ಚೆಕ್ ಮಾಡಬೇಕು. ಚೆಕ್ ಮಾಡಿ ಇಲ್ಲದೇ ಇದ್ದರೆ ಇಮ್ಮಿಡಿಯೇಟ್ಲಿ ಇದು ಮಾಡಬೇಕು, ಅರ್ಜಿ ಕೊಡಬೇಕು, ನಮೂನೆ 6ನಲ್ಲಿ ಅರ್ಜಿ ಕೊಡಬೇಕು. ಈಗಾಗಲೇ ಕೊನೆಯ ದಿನಾಂಕ ಈ ದಕ್ಷಿಣ ಭಾಗದಲ್ಲಿ ಎರಡನೇ ಹಂತದಲ್ಲಿ ಹೋಗೋದು, ಚುನಾವಣೆಗೆ ಹೋಗೋ 14 ಲೋಕಸಭಾ ಕ್ಷೇತ್ರಗಳಿಗೆ ಈಗಾಗಲೇ ಮಾರ್ಚ್ 25ಕ್ಕೆ ಕೊನೆಯ ದಿನಾಂಕ ಮುಗಿದೋಯ್ತು.
14 ಕ್ಷೇತ್ರಗಳು. ಹೌದು.
ಇನ್ನು ಮುಂದೆ ಇವರ ಹೆಸರು ಈ ಎಲೆಕ್ಷನ್ಗೆ ಸೇರ್ಪಡೆ ಮಾಡೋಕ್ಕೆ ಅವಕಾಶ ಇಲ್ಲ.
ಇಲ್ಲ.
ಆದರೆ ಅರ್ಜಿ ಕೊಡ್ಬೋದು, ಅರ್ಜಿ ಕೊಡೋಕ್ಕೆ ಏನೂ ಅಡ್ಡಿಲ್ಲ, ಇವತ್ತು ಕೊಡ್ಬೋದು, ಎಲೆಕ್ಷನ್ ದಿವಸ ಕೂಡ ಕೊಡ್ಬೋದು, ಆನ್ಲೈನಲ್ಲಿ ಮಾಡ್ಬೋದು.
ಹ್ಞೂ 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 ಆದ್ರೆ ಈ ಸರಿ ಓಟ್ ಹಾಕೋಕ್ಕಾಗಲ್ಲ ಅವರು.
ಆದರೆ ಈ ಸರಿ ಓಟ್ ಹಾಕೋಕ್ಕಾಗಲ್ಲ, ಅದು ಪ್ರಾಸೆಸ್ ಆಗಲ್ಲ, ಎಲೆಕ್ಷನ್ ಮುಗಿದ ಮೇಲೆ ಪ್ರಾಸೆಸ್ ಆಗ್ತದೆ. ಎರಡನೇದು, ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿರುವ ಮಿಕ್ಕುಳಿದ 14 ಕಾನ್ಸ್ಟಿಟ್ಯೂನ್ಸಿಗಳಿಗೆ ಏಪ್ರಿಲ್ 4ನೇ ತಾರೀಕು ತನಕ ಇನ್ನೂ ಟೈಮ್ ಇದೆ.
ಹ್ಞೂ
ಇದನ್ನು ಇಮ್ಮಿಡಿಯೇಟ್ಲಿ ತಕ್ಷಣ ಅವ್ರು ಚೆಕ್ ಮಾಡ್ಬೋದು. ಚೆಕ್ ಮಾಡಿಕೊಂಡು ವೋಟರ್ ಲಿಸ್ಟ್ನಲ್ಲಿ ಹೆಸರು ಇಲ್ಲದೇ ಇದ್ದರೆ ನಮೂನೆ 6ನಲ್ಲಿ ಇಮಿಡಿಯೇಟ್ಲಿ ಒಂದು ನಿಮಿಷ 2 ನಿಮಿಷ ಆಗಲ್ಲ ಫೋನ್ನಲ್ಲಿ ಮಾಡೋಕ್ಕೆ. ಅದು ಬೇರೆ ಏನೂ ಬೇಕಾಗಿಲ್ಲ. ಒಂದು ವೋಟರ್ ID card ಒಂದು ಬೇಕು, ಒಂದು ID card, ಯಾವುದೋ ಒಂದು ID card ಬೇಕು, ಒಂದು ಫೋಟೋ ಬೇಕು ಅಷ್ಟೇ.
ಹ್ಞೂ
ನಮೂನೆ ಫಿಲ್ ಮಾಡಿದರೆ ಇಮಿಡಿಯೇಟ್ಲಿ ಒಂದು ವಾರದಲ್ಲಿ ಕ್ಲಿಯರ್ ಆಗ್ತದೆ. ಇದು ಒಂದು ವಿಷಯ. ಸೆಕೆಂಡ್ ವಿಷಯ, ಈ ಮತದಾನ ಮಾಡೋದು ತುಂಬ ಇಂಪಾರ್ಟೆಂಟ್ ಇದು. ಈಗ ಆವಾಗ ಮೊನ್ನೆ ನಾನು ಯಾವುದೋ ಒಂದು ಇದು ಪ್ರೋಗ್ರಾಮ್ಗೆ ಹೋದಾಗ ಒಬ್ಬ ಕಾಲರ್ ಕೇಳ್ತಾಯಿದ್ರು, ಆವತ್ತು ನಾನು ಊರಿಗೆ ಹೋಗಬೇಕು, ಒಂದು ಇಂಪಾರ್ಟೆಂಟ್ ಫಂಕ್ಷನ್ ಇದೆ, ನನಗೆ ಪೋಸ್ಟಲ್ ಬ್ಯಾಲೆಟ್ ಕೊಡ್ತೀರಾ ಅಂದರೆ ಕೇಳ್ತಾಯಿದ್ರು.
ಹ್ಞೂ ಹ್ಞೂ
ಸೊ ಮತದಾನ ದಿನಾಂಕ ನಿಗದಿ ಮಾಡೋದು ಎಲ್ಲ ವಿಚಾರಗಳು ಗಣನೆಗೆ ತಗೊಂಡು ಚುನಾವಣಾ ಆಯೋಗ ಒಂದು ನಿಗದಿ ಮಾಡ್ತದೆ.
ಹೌದೌದು. ಹಬ್ಬ, ಪರೀಕ್ಷೆ
ಅದನ್ನು ಯಾವುದೇ ಕಾರಣ ಕೂಡ ಚೇಂಜ್ ಮಾಡೋಕ್ಕಾಗಲ್ಲ. ಇಲ್ಲಾಂದರೆ ಬೇರೆ ಚುನಾವಣಾ ಆಯೋಗ ಬೇರೆ ಯಾವುದೋ ಅನಿವಾರ್ಯ ಕೈ ಮೀರಿದ ವಿಷಯ ನಡೆದರೆ ಮಾತ್ರ ಸಾಧ್ಯ ಇದೆ ಹೊರತು ಬೇರೆ ಪರ್ಸ್ನಲ್ ರೀಸನ್ಸ್ಗಾಗಿ ಯಾವುದೂ ಇಲ್ಲ.
ಮಾತ್ರ ಹೌದು, ಮುಂದೂಡ್ಬೋದು ಅಷ್ಟೇ ಎಲ್ಲ.
ಮತ್ತು ಪೋಸ್ಟಲ್ ಬ್ಯಾಲೆಟು ಕೊಡಲ್ಲ. ಸೊ ಅವತ್ತು ಈಗಾಗಲೇ ಗೊತ್ತಿದೆ ಯಾವ ಡೇಟಿಗೆ, ಏಪ್ರಿಲ್ 26 ಮತ್ತು ಮೇ 7ನೇ ತಾರೀಕಿಂದ ನಮಗೆ ಗೊತ್ತಿದೆ. ಈಗಾಗಲೇ ಪ್ಲ್ಯಾನ್ ಮಾಡಿಕೊಂಡು ಆವತ್ತಿನ ದಿವಸ ಬೇಗ ಹೋಗಿ ವೋಟ್ ಹಾಕಬೇಕು.
ನಾವು ಹೌದು.
ಇದು ನಾವು ಜನರ ಮತದಾರರಲ್ಲಿ ನಾವು ಮಾಡೋ ಒಂದು ವಿನಂತಿ, ಇದನ್ನು ಒಂದು ರಿಕ್ವೆಸ್ಟ್ ಇದು. ಮೂರನೇದು ಆಮಿಷಗಳು. ಈಗಾಗಲೇ ನೀವು ಹೇಳಿದಾಗ ಆಮಿಷಗಳು ಬೇರೆ ಬೇರೆ ರೀತಿಯಲ್ಲಿ ಆಮಿಷಗಳು ಅದು ಇದೆಲ್ಲ ಕೊಡ್ತಾ ಇರ್ತಾರೆ. ಇದನ್ನು ಸಿಟಿಸನ್ಸ್, ನಾಗರಿಕರು ಇದ್ರ ಮೇಲೆ ಸ್ವಲ್ಪ ನಿಗಾ ಇಡಬೇಕು. ಸೊ ಅದಕ್ಕೆ ಆ ಸಿ ವಿಜಿಲ್ ಆ್ಯಪ್ ಬಗ್ಗೆ ಹೇಳಿದ್ದೇನೆ, 1950 ಕಾಲ್ ಸೆಂಟರ್ ಬಗ್ಗೆ ಹೇಳಿದೆ.
ಹ್ಞೂ ಹೌದು. ಹ್ಞೂ.
ಸೊ ಈ ವಿಚಾರಗಳನ್ನು ಉಪಯೋಗ ಮಾಡಿ ಎಲ್ಲಿನೂ ಈ ಥರ ಒಂದು ಗೈರ್ಕಾನೂನು ವಿಷಯ ನಡೆದರೆ ಅದು ನಮ್ಮ ಗಮನಕ್ಕೆ ತರಬೇಕು. ಇದು ಪ್ರತಿಯೊಬ್ಬರ ಜವಾಬ್ದಾರಿ. ಇದು ಮೂರು ವಿಷಯಗಳು ಮಾಡಬೇಕು. ಇದನ್ನೇ ನಾವು ಜನರಲ್ಲಿ ನಮ್ಮ ವಿನಂತಿ.